ನಮ್ಮ ಮದುವೆ ಆಗಿ 3 ವರ್ಷದ ಮೇಲಾಗಿದೆ. ಎಷ್ಟು ಪ್ರಯತ್ನ ಪಟ್ಟರು ಮಕ್ಕಳು ಆಗ್ತಾ ಇಲ್ಲ, ಮುಂದೆ ನಾವೇನು ಮಾಡಬೇಕು? ಈ ಪ್ರಶ್ನೆ ತುಂಬ ದಂಪತಿಗಳು ಕೇಳ್ತಾರೆ. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಏನು? ನಾನು ಡಾಕ್ಟರ್ ಅನುಪಮಾ ಸಂತೋಷ್, ಆಯುರ್ವೇದಿಕ್ ಫರ್ಟಿಲಿಟಿ ಡಾಕ್ಟರ್. ಅಂದರೆ ದಂಪತಿಗಳಿಗೆ ಸಂತಾನ ಪ್ರಾಪ್ತಿ ಚಿಕಿತ್ಸೆ ಆಯುರ್ವೇದದ ಮೂಲಕ ಕೊಡ್ತೀವಿ. ಬೆಂಗಳೂರಿನಲ್ಲಿರುವ ನಮ್ಮ ಶ್ರೇಷ್ಠ ಆಯುರ್ವೇದಿಕ್ ಸೆಂಟರ್ನಲ್ಲಿ ನೂರಾರು ದಂಪತಿಗಳು ನಮ್ಮ ಚಿಕಿತ್ಸೆಯಿಂದ ಆರೋಗ್ಯವಂತ ಮಕ್ಕಳನ್ನು ಪಡ್ಕೊಂಡಿದ್ದಾರೆ. ಮಕ್ಕಳು ಆಗ್ತಾ ಇಲ್ಲ ಅಂತ ದಂಪತಿಗಳು ಬಂದಾಗ ಚಿಕಿತ್ಸೆ ಶುರು ಮಾಡೋದಕ್ಕೂ ಮುಂಚೆ ಇಷ್ಟು ಕಾಲ ಪ್ರಯತ್ನ ಮಾಡಿದರೂ ಯಾಕೆ ಪ್ರೆಗ್ನೆಂಟ್ ಆಗಿಲ್ಲ ಅಂತ ಕಾರಣ ತಿಳ್ಕೊಳ್ಳೋಕ್ಕೆ ಮೊದಲು ಪ್ರಯತ್ನ ಮಾಡ್ತೀವಿ. ಗರ್ಭಧಾರಣೆ ಅನ್ನೋದು ಒಂದು ನೈಸರ್ಗಿಕ ಪ್ರಕ್ರಿಯೆ. ಪ್ರತಿಯೊಬ್ಬ ಗಂಡು ಹೆಣ್ಣಿಗೂ ಈ ಶಕ್ತಿನ ಪ್ರಕೃತಿ ಕೊಟ್ಟಿರುತ್ತೆ. ಆದರೂ ನಮಗಿದು ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಯಾವುದೋ ಒಂದು ಅಡೆತಡೆ ಇದೆ ಅಂತ ಅರ್ಥ. ಅದು ಏನು ಅಂತ ನಾವು ತಿಳ್ಕೊಂಡಾಗ ಚಿಕಿತ್ಸೆ ಸಕ್ಸಸ್ ಆಗುತ್ತೆ. ಅದು ಬಿಟ್ಟು ಕಾರಣ ತಿಳಿದೆ ಇದನ್ನು ತಿಂದರೆ ಗರ್ಭ ನಿಲ್ಲುತ್ತಂತೆ, ಅಲ್ಲಿ ಹೋಗಿ ಚಿಕಿತ್ಸೆ ಮಾಡಿದ್ರೆ ಸಕ್ಸಸ್ ಆಗುತ್ತಂತೆ ಅಂತ ಕತ್ಲಲ್ಲಿ ಬಾಣ ಬಿಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಪರೀಕ್ಷೆಗಳನ್ನ ಮಾಡಿ ಅವ್ರ ಮೈಗುಣ ತಿಳ್ಕೊಂಡು ಅವರ ಆಹಾರ ವಿಹಾರ, ತೂಕ, ಮನಸ್ಥಿತಿ, ಇಬ್ಬರ ಫ್ಯಾಮಿಲಿ ಹಿಸ್ಟ್ರಿ, ಅವರ ಉದ್ಯೋಗ ಪ್ರತಿಯೊಂದು ತಿಳ್ಕೊಂಡು ಅದರಲ್ಲಿ ಏನಾದರೂ ತೊಂದರೆ ಇದ್ದರೆ ಆ ತೊಂದರೆಗೆ ಸರಿಯಾದ ಚಿಕಿತ್ಸೆ ಮಾಡಿದಾಗ ಮಕ್ಕಳು ಖಂಡಿತ ಆಗುತ್ತೆ. ಒಂದು ಸಲ ಕಾರಣ ತಿಳ್ಕೊಂಡ್ಮೇಲೆ ಅದಕ್ಕೆ ಚಿಕಿತ್ಸೆಯಾಗಿ ಗಿಡಮೂಲಿಕೆಗಳ ಔಷಧಿಗಳು, ಉತ್ತಮ ಆಹಾರದ ಸಲಹೆ, ಯೋಗ, ಪ್ರಾಣಾಯಾಮ, ಪಂಚಕರ್ಮದ ಮೂಲಕ ಚಿಕಿತ್ಸೆ ಮಾಡ್ತೀವಿ. ನೀವು ನಿಮ್ಮ ಫರ್ಟಿಲಿಟಿ ಡಾಕ್ಟರ್ನ ಭೇಟಿ ಮಾಡಿದಾಗ ಯಾವ ಕಾರಣಕ್ಕೆ ನಮಗೆ ಮಕ್ಕಳಾಗ್ತಿಲ್ಲ ಅನ್ನೋದನ್ನ ಕೇಳಿ ತಿಳ್ಕೊಂಡು ಅದಕ್ಕೆ ತಕ್ಕಂಥ ಚಿಕಿತ್ಸೆ ಮಾಡಬೇಕು. ಅದು ಬಿಟ್ಟು ಯಾವ್ಯಾವ ಚಿಕಿತ್ಸೆ ಇದೆಯೋ ಅದೆಲ್ಲನೂ ಒಂದಾದ್ರೂ ಮೇಲೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದನ್ನು ಖಂಡಿತ ಮಾಡಬೇಡಿ. ನಮಸ್ಕಾರ.